ನೇರವಾಗಿ ಶಿಕ್ಷಣ ಮಂತ್ರಿಗಳ ಜೊತೆಗೆ ಮಾತನಾಡಿದ ಪ್ರಕಾರ ಚರ್ಚೆ ಮಾಡಿದ ಪ್ರಕಾರ ಮುಂದುವರೆದು ನಮ್ಮ ಧಾರವಾಡ ಆಯುಕ್ತರು ಸಹ ಪ್ರಧಾನ ಕಾರ್ಯದರ್ಶಿಗಳು ಮಾತನಾಡಿ ಎಲ್ಲ ಡೀಟೇಲ್ಸ್ ಅನ್ನ ಇವತ್ತಿನ ಇವತ್ತನೇ ವರದಿ ಕೊಟ್ಟಿಕ್ಕೆ ಹೇಳಿದ್ದಾರೆ ಕ್ರಮಕ್ಕೆ ಶಿಫಾರಸ್ಸು ಖಂಡಿತ ಹೋಗ್ತಾರೆ ನಮ್ಮ ಇಡಗಿ ಗ್ರಾಮದ ಈ ಒಂದು ಪ್ರಮುಖ ಘಟ್ಟ ಏನಂದ್ರೆ ಇಷ್ಟವರೆಗೂ ಇಪ್ಪತ್ ಮೂವತ್ತು ವರ್ಷದ ಹಿಂದಗಡೆ ಯಾವುದೇ ಒಂದು ಯೋಜನೆಗಳನ್ನ ನಮ್ಮ ಊರಿಗೆ ತಾನಾಗ ಸರ್ಕಾರ ಸಂಕ್ಷನ್ ಮಾಡಿದ್ರು ಕೂಡ ರದ್ದು ಮಾಡ್ಕೊಂತ ಬಂದರು ರದ್ದು ಮಾಡ್ಕೊಂತ ಬಂದವರು ಅವಾಗ ಯಾವಾಗು ಹಿಂಗ ಹೋರಾಟ ಮಾಡಿ ನಮ್ಮ ಯಾರು ಸಹಕಾರ ನಾವು ಅದನ್ನ ಹೊಳೆ ಸ್ಥಾಪನೆ ಮಾಡುವಂತ ನಡೆದಿಲ್ಲ ಇವತ್ತೇನಾಗತ್ತೆ ಈ ನಮ್ಮ ಇಬ್ಬರವಾದ ಶಾಸಕರುಗಳು ಮತ್ತೆ ನಮ್ಮ ರೈತ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮೆಲ್ಲ ಮುತ್ತು ಮಕ್ಕಳ ಹೋರಾಟ ನಮ್ಮ ಇಡೀ ಗ್ರಾಮದ ಗುರು ಹಿರಿಯರ ಆಶೀರ್ವಾದದಿಂದ ಮತ್ತೆ ಕನ್ನಡ ಶಾಲೆ ನಗ ಸಂಕ್ಷ ಭರವಸೆ ಕೊಡುವವರು ರಾಜ್ಯದ ಶಿಕ್ಷಣ ಮಂತ್ರಿಗಳು ಅವರಿಗೆ